Hi students, welcome to Anu Educational Channel. 6ನೇ ತರಗತಿ ಗಣಿತ ಅಧ್ಯಾಯ 3 ಸಂಖ್ಯೆಗಳೊಂದಿಗೆ ಆಟ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 3.4ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 3.5ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಮುಂದಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಎ, ಒಂದು ಸಂಖ್ಯೆ 3ರಿಂದ ಭಾಗವಾದರೆ ಅದು 9ರಿಂದ ಭಾಗವಾಗಲೇಬೇಕು. ಇದು ತಪ್ಪು, ಏಕೆಂದರೆ ಒಂದು ಸಂಖ್ಯೆ 3ರಿಂದ ಭಾಗವಾದರೆ ಅದು 9ರಿಂದ ಭಾಗವಾಗಲೇಬೇಕು ಎಂಬುದು ಇಲ್ಲ. ಆದ್ದರಿಂದ ಈ ಹೇಳಿಕೆ ತಪ್ಪು. ಬಿ ಪ್ರಶ್ನೆ, ಒಂದು ಸಂಖ್ಯೆಯು 9ರಿಂದ ಭಾಗವಾದರೆ ಅದು 3ರಿಂದ ಭಾಗವಾಗಲೇಬೇಕು. ಇದು ಸರಿ, ಏಕೆಂದರೆ ಒಂದು ಸಂಖ್ಯೆ 9ರಿಂದ ಭಾಗವಾಗುತ್ತದೆ ಎಂದಾದರೆ ಅದು 3ರಿಂದ ಕೂಡ ಭಾಗವಾಗುತ್ತದೆ. ಈ ಹೇಳಿಕೆ ಸರಿ. ಸಿ ಪ್ರಶ್ನೆ, ಒಂದು ಸಂಖ್ಯೆಯು 3 ಮತ್ತು 6 ಇವೆರಡೂ ಸಂಖ್ಯೆಗಳಿಂದಲೂ ಭಾಗವಾದರೆ ಆ ಸಂಖ್ಯೆಯು 18ರಿಂದಲೂ ಭಾಗವಾಗುತ್ತದೆ. ಈ ಹೇಳಿಕೆ ತಪ್ಪು, ಏಕೆಂದರೆ ಯಾವುದೇ ಒಂದು ಸಂಖ್ಯೆಯು ಎರಡು ಸಂಖ್ಯೆಗಳಿಂದ ಭಾಗವಾಗುತ್ತದೆ ಎಂದರೆ ಆ ಎರಡು ಸಂಖ್ಯೆಯ ಗುಣಲಬ್ಧದಿಂದ ಭಾಗವಾಗುವುದಿಲ್ಲ. ಡಿ ಪ್ರಶ್ನೆ, ಒಂದು ಸಂಖ್ಯೆಯು 9 ಮತ್ತು 10 ಇವೆರಡೂ ಸಂಖ್ಯೆಗಳಿಂದಲೂ ಭಾಗವಾದರೆ ಅದು 90ರಿಂದಲೂ ಭಾಗವಾಗಲೇಬೇಕು. 9 ಮತ್ತು 10 ಇದರ ಗುಣಲಬ್ಧ 90 ಆಯಿತು. ಭಾಗಾಕಾರ, ಒಂದು ಸಂಖ್ಯೆಯು 9 ಮತ್ತು 10ರಿಂದ ಭಾಗವಾದರೆ ಅದು 90ರಿಂದ ಕೂಡ ಭಾಗವಾಗುತ್ತದೆ. ಇದು ಸರಿ. ಈ ಎರಡು ಸಂಖ್ಯೆಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿದ್ದರೆ ಎರಡರಲ್ಲಿ ಕನಿಷ್ಠ ಒಂದು ಸಂಖ್ಯೆಯಾದರೂ ಅವಿಭಾಜ್ಯ ಸಂಖ್ಯೆ ಆಗಲೇಬೇಕು. ಇದು ತಪ್ಪು. ಎಫ್ ಪ್ರಶ್ನೆ, 4ರಿಂದ ಭಾಗವಾಗುವಂತಹ ಎಲ್ಲ ಸಂಖ್ಯೆಗಳು 8ರಿಂದ ಭಾಗವಾಗಲೇಬೇಕು. ಇದು ತಪ್ಪಾಗಿದೆ, ಏಕೆಂದರೆ 4ರಿಂದ ಭಾಗವಾಗುವಂತಹ ಎಲ್ಲ ಸಂಖ್ಯೆಗಳು 8ರಿಂದ ಭಾಗವಾಗುವುದಿಲ್ಲ. ಜಿ ಪ್ರಶ್ನೆ, 8ರಿಂದ ಭಾಗವಾಗುವ ಎಲ್ಲ ಸಂಖ್ಯೆಗಳು 4ರಿಂದಲೂ ಭಾಗವಾಗುತ್ತವೆ. ಇದು ಸರಿ. 8ರಿಂದ ಭಾಗವಾಗುವ ಸಂಖ್ಯೆಗಳು 4ರಿಂದ ಕೂಡ ಭಾಗವಾಗುತ್ತವೆ. ಎಚ್ ಪ್ರಶ್ನೆ, ಒಂದು ಸಂಖ್ಯೆಯು ಎರಡು ಸಂಖ್ಯೆಗಳನ್ನು ಪ್ರತ್ಯೇಕವಾಗಿ ಭಾಗಿಸುವುದಾದರೆ ಅದು ಅವೆರಡೂ ಸಂಖ್ಯೆಗಳ ಮೊತ್ತವನ್ನು ಭಾಗಿಸುತ್ತದೆ. ಹೇಳಿಕೆ ಸರಿ. ಐ ಪ್ರಶ್ನೆ, ಒಂದು ಸಂಖ್ಯೆಯು ಎರಡು ಸಂಖ್ಯೆಗಳ ಮೊತ್ತವನ್ನು ಭಾಗಿಸುವುದಾದರೆ ಅದು ಆ ಎರಡು ಸಂಖ್ಯೆಗಳನ್ನು ಪ್ರತ್ಯೇಕವಾಗಿಯೂ ಭಾಗಿಸುತ್ತದೆ. ಈ ಹೇಳಿಕೆ ತಪ್ಪು, ಏಕೆಂದರೆ ಒಂದು ಸಂಖ್ಯೆ ಎರಡು ಸಂಖ್ಯೆಗಳ ಮೊತ್ತವನ್ನು ಭಾಗಿಸಿದಾಗ ಅದು ಎರಡು ಸಂಖ್ಯೆಗಳನ್ನು ಪ್ರತ್ಯೇಕವಾಗಿ ಭಾಗಿಸುವುದಿಲ್ಲ. ಪ್ರಶ್ನೆ 2, ಇಲ್ಲಿ 60ರ ಎರಡು ಅಪವರ್ತನ ವೃಕ್ಷಗಳನ್ನು ಕೊಡಲಾಗಿದೆ. ಬಿಟ್ಟಿರುವ ಸಂಖ್ಯೆಯನ್ನು ತುಂಬಿರಿ. ಇಲ್ಲಿ ಎರಡು ಅಪವರ್ತನ ವೃಕ್ಷಗಳನ್ನು ಅವರು ಕೊಟ್ಟಿದ್ದಾರೆ. ಈಗ ಅಪವರ್ತನ ವೃಕ್ಷವನ್ನು ತುಂಬೋಣ.
ಎ ಅಪವರ್ತನ ವೃಕ್ಷ 60, ಇಲ್ಲಿ 6 ಗುಣಿಸು 10 60ಆಗಿದೆ. ಇಲ್ಲಿ 2 ಎಂದು ಕೊಟ್ಟಿದ್ದಾರೆ. 2 ನಾವು 3ರಿಂದ ಗುಣಿಸಿದಾಗ 6 ಬರುತ್ತದೆ. ಆದ್ದರಿಂದ ಇಲ್ಲಿ 3ನ್ನು ಬರೆಯೋಣ. 10, ಇಲ್ಲಿ 5 ಗುಣಿಸು 5ನ್ನು ನಾವು ಯಾವ ಸಂಖ್ಯೆಯಿಂದ ಗುಣಿಸಿದರೆ 10 ಬರುತ್ತದೆ ಎಂದು ನೋಡಬೇಕು. 5ನ್ನು 2ರಿಂದ ಗುಣಿಸಿದಾಗ 10 ಬರುತ್ತದೆ. ಆದ್ದರಿಂದ ಇಲ್ಲಿ ನಾವು 2ನ್ನು ಬರೆಯಬೇಕು. ಬಿ ಪ್ರಶ್ನೆ, ಇಲ್ಲಿ 60, 30ನ್ನು ನಾವು 2ರಿಂದ ಗುಣಿಸಿದಾಗ 60 ಬರುತ್ತದೆ. ಇಲ್ಲಿ 2ನ್ನು ಬರೆಯೋಣ. 10 ಗುಣಿಸು ಇಲ್ಲಿ 10ನ್ನು 3ರಿಂದ ಗುಣಿಸಿದಾಗ ನಮಗೆ 30 ಬರುತ್ತದೆ. 3, ಇಲ್ಲಿ ಯಾವುದೇ ಎರಡು ಸಂಖ್ಯೆಯನ್ನು ನಾವು ಬರೆಯಬಹುದು, ಆದರೆ ಇವೆರಡರ ಗುಣಲಬ್ಧ 10 ಆಗಿರಬೇಕು. 5 ಮತ್ತು 2, 5ನ್ನು 2ರಿಂದ ಗುಣಿಸಿದಾಗ ನಮಗೆ 10 ಬಂತು. ಮೂರನೇ ಪ್ರಶ್ನೆ, ಭಾಜ್ಯ ಸಂಖ್ಯೆಯ ಅವಿಭಾಜ್ಯ ಅಪವರ್ತಿಸುವಿಕೆಯಲ್ಲಿ ಎಂತಹ ಅಪವರ್ತನಗಳು ಒಳಗೊಂಡಿರುವುದಿಲ್ಲ? ಭಾಜ್ಯ ಸಂಖ್ಯೆಯ ಅವಿಭಾಜ್ಯ ಅಪವರ್ತಿಸುವಿಕೆಯಲ್ಲಿ ಒಂದು ಮತ್ತು ಅದೇ ಸಂಖ್ಯೆಯ ಅಪವರ್ತನಗಳು ಒಳಗೊಂಡಿರುವುದಿಲ್ಲ. ನಾಲ್ಕನೇ ಪ್ರಶ್ನೆ, 4 ಅಂಕಿಗಳ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯಿರಿ ಮತ್ತು ಆ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಈಗ ಮೊದಲು ನಾವು 4 ಅಂಕಿಗಳ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯಬೇಕು. 4 ಅಂಕಿಗಳ ಅತಿ ದೊಡ್ಡ ಸಂಖ್ಯೆ 9999. ಆ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳನ್ನು ಬರೆಯೋಣ. 4 ಅಂಕಿಯ ಅತಿ ದೊಡ್ಡ ಸಂಖ್ಯೆ 9999. ಈಗ ನಾವು ಅವಿಭಾಜ್ಯ ಅಪವರ್ತನವನ್ನು ಮಾಡೋಣ. 9999. ನಾವು ಮೊದಲು ಈ ಮಗ್ಗಿ ಅಥವಾ ಈ ಮೊದಲನೇ ಸಂಖ್ಯೆ 9, ಇದು ಯಾವ ಮಗ್ಗಿಯಿಂದ ಭಾಗ ಹೋಗುತ್ತದೆ ಎಂದು ನೋಡಬೇಕು. ಒಂದರ ಮಗ್ಗಿಯಲ್ಲಿ ಎಲ್ಲ ಸಂಖ್ಯೆಗಳು ಭಾಗ ಹೋಗುತ್ತವೆ. ಅದನ್ನು ಬಿಟ್ಟು ಎರಡರ ಮಗ್ಗಿ, ಎರಡರಲ್ಲಿ 9 ಭಾಗ ಹೋಗುವುದಿಲ್ಲ. ಆದ್ದರಿಂದ ನಾವು ನಂತರದ ಮಗ್ಗಿಯನ್ನು ನೋಡೋಣ. 3, 3 ಗುಣಿಸು 3 ಮೂರಲೆ 9, ಇಲ್ಲಿ ನಂತರದ ಸಂಖ್ಯೆ 9, ಇಲ್ಲಿ 3 ಗುಣಿಸು 3 9, 3 ಗುಣಿಸು 3 9, 3 ಗುಣಿಸು 3 9. ಈಗ ನಂತರ 3333ನ್ನು ನಾವು ಅಪವರ್ತಿಸಬೇಕು. ನಂತರ ಈ ಸಂಖ್ಯೆ ಎರಡರಿಂದ ಭಾಗ ಹೋಗುವುದಿಲ್ಲ, ಆದ್ದರಿಂದ ನಾವು ಮತ್ತೆ ಮೂರನ್ನೇ ತೆಗೆದುಕೊಳ್ಳೋಣ. 3 ಒಂದ್ಲೆ 3, 3 ಒಂದ್ಲೆ 3, ಇದೇ ರೀತಿ ಎಲ್ಲ ಮೂರಕ್ಕೂ ನಾವು ಒಂದೊಂದನ್ನು ಇಟ್ಟಿದ್ದೇವೆ. ಈಗ 1111 ಇದನ್ನು ಭಾಗಿಸಬೇಕು. ಈ ಸಂಖ್ಯೆ ಬೇರಾವ ಸಂಖ್ಯೆಯಿಂದಲೂ ಭಾಗ ಹೋಗುವುದಿಲ್ಲ, ಭಾಗ ಹೋಗುವುದು 11ರಿಂದ ಮಾತ್ರ. ಆದ್ದರಿಂದ ನಾವು 11ರಿಂದ ಭಾಗಿಸೋಣ. 11, ಇಲ್ಲಿ ಮೊದಲ ಎರಡು ಅಂಕಿಯನ್ನು ಮತ್ತು ಕೊನೆಯ ಎರಡು ಅಂಕಿಯನ್ನು ತೆಗೆದುಕೊಳ್ಳೋಣ. 11 ಗುಣಿಸು 1 11 ಗುಣಿಸು 1 11, 11 ಗುಣಿಸು 1 11. ಇಲ್ಲಿ ಮಧ್ಯ ಎರಡೆರಡು ಸಂಖ್ಯೆಯನ್ನು ನಾವು ತೆಗೆದುಕೊಂಡಿದ್ದಕ್ಕಾಗಿ ಮಧ್ಯ ಒಂದು ಸೊನ್ನೆಯನ್ನು ಹಾಕಬೇಕು. ಇಲ್ಲಿ ಭಾಗಲಬ್ಧ 101 ಆಗಿದೆ. 101 ಕೂಡ ಬೇರೆ ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ. ಆದ್ದರಿಂದ ನಾವು ಈ 101ಅನ್ನೇ ಇಲ್ಲಿರಿಸಿ 101 ಗುಣಿಸು 1 101 ಮಾಡಿದ್ದೇವೆ. ಈಗ ಅವಿಭಾಜ್ಯ ಅಪವರ್ತನಗಳು ಎಂದರೆ ನಾವು ಇಲ್ಲಿ ಇರುವಂತಹ ಸಂಖ್ಯೆಗಳನ್ನು ತೆಗೆದುಕೊಳ್ಳಬೇಕು. ಅವಿಭಾಜ್ಯ ಅಪವರ್ತನಗಳು 3 3 11 101. ಇಲ್ಲಿ 3 3 11 101. ಇದನ್ನು ಗುಣಲಬ್ಧವಾಗಿ ಬರೆದಾಗ 3 ಗುಣಿಸು 3 ಗುಣಿಸು 11 ಗುಣಿಸು 101. ಈ ಎಲ್ಲರ ಗುಣಲಬ್ಧ ನಮಗೆ 9999 ಬರುತ್ತದೆ. ಐದನೇ ಪ್ರಶ್ನೆ, 5 ಅಂಕಿಗಳ ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ ಮತ್ತು ಆ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಮೊದಲನೇ ಲೆಕ್ಕದಂತೆಯೇ ಈಗ ನಾವು 5 ಅಂಕಿಗಳ ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಬೇಕು. 5 ಅಂಕಿಗಳ ಅತಿ ಚಿಕ್ಕ ಸಂಖ್ಯೆ ಎಂದರೆ 10,000. ಆ ಸಂಖ್ಯೆಯನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸೋಣ. 5 ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ 10,000ವನ್ನು ನಾವು ತೆಗೆದುಕೊಂಡಿದ್ದೇವೆ. 10,000 ಇದು ಸಮಸಂಖ್ಯೆಯಾದ್ದರಿಂದ 2ರಿಂದ ನಾವು ಭಾಗಿಸಬಹುದು. 2 ಐದ್ಲೆ 10. ಇಲ್ಲಿ ನಾವು 2 ಸಂಖ್ಯೆಯನ್ನು ತೆಗೆದುಕೊಂಡಿದ್ದೇವೆ. 2 ಐದ್ಲೆ 10, 3 ಸೊನ್ನೆ ಉಳಿಯಿತು, 3 ಸೊನ್ನೆಯನ್ನು ಹಾಗೆ ಇಡೋಣ. ಮತ್ತೆ ಇದು ಸಮಸಂಖ್ಯೆ, ಸಮಸಂಖ್ಯೆ 2ರಿಂದ ಭಾಗ ಹೋಗುತ್ತದೆ. ಮತ್ತೆ ನಾವು 2ನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ 5, 5ಕ್ಕಿಂತ ಹಿಂದೆ ಬರುವ ಸಂಖ್ಯೆ 2ರ ಮಗ್ಗಿಯಲ್ಲಿ 4, ಅದು 2 ಗುಣಿಸು 2 4 ಆಯಿತು. ಅಂದರೆ 2 ಎರಡ್ಲೆ 4. ಇಲ್ಲಿ 5ರಲ್ಲಿ 4ನ್ನು ತೆಗೆದಾಗ 1 ಉಳಿಯಿತು. ಇಲ್ಲಿ ಈ ಸಂಖ್ಯೆ 10 ಆಯಿತು. 10 ಎಂದರೆ 2 ಐದ್ಲೆ 10. ಇಲ್ಲಿ 25. ಇಲ್ಲಿ ಉಳಿದಂತಹ 2 ಸೊನ್ನೆಗಳನ್ನು ನಾವು ಇಲ್ಲಿರಿಸಿದ್ದೇವೆ. ನಂತರ ಮತ್ತೆ ಇದು ಸಮಸಂಖ್ಯೆಯಾಗಿದೆ. ಮತ್ತೆ 2ರಿಂದ ಭಾಗಿಸೋಣ. 2 ಒಂದ್ಲೆ 2. ಇಲ್ಲಿ 5 ಬಂತು. 5 5ಕ್ಕಿಂತ 2ರ ಮಗ್ಗಿಯಲ್ಲಿ ಹಿಂದಿನ ಸಂಖ್ಯೆ 4, ಅದು 2 ಎರಡ್ಲೆ 4 ಆಯಿತು. ಇಲ್ಲಿ 4 ಆದರೆ 5ರಲ್ಲಿ 1 ಉಳಿಯಿತು, 10 ಆಯಿತು. ಇಲ್ಲಿ 2 ಐದ್ಲೆ 10. ಇಲ್ಲಿ ಉಳಿದ ಸೊನ್ನೆಯನ್ನು ಇಲ್ಲಿಟ್ಟಿದ್ದೇವೆ. ಈಗ ಈ 2 ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಇದು ಮತ್ತೆ ಸಮಸಂಖ್ಯೆಯಾಗಿದೆ. ಮತ್ತೆ 2ರಿಂದ ನಾವು ಭಾಗಿಸಬಹುದು. ಇಲ್ಲಿ 2 ಆರಲೆ 12. ಮುಂದಿನ ಸಂಖ್ಯೆ 5, 2 ಎರಡ್ಲೆ 4. ಇಲ್ಲಿ 1 ಉಳಿಯಿತು. 1 ಎಂದರೆ 10, 2 ಐದ್ಲೆ 10. ಈಗ ಬಂದಿದ್ದು ನಮಗೆ ಬೆಸ ಸಂಖ್ಯೆ. ಬೆಸ ಸಂಖ್ಯೆ ಇಲ್ಲಿ 625 ಇದೆ. ಇದು ಮತ್ತೆ ಯಾವ ಸಂಖ್ಯೆಯಿಂದಲೂ ಭಾಗವಾಗುವುದಿಲ್ಲ, ಅಂದರೆ 3 ಮತ್ತು 4ರಿಂದ ಭಾಗವಾಗುವುದಿಲ್ಲ. ನಂತರದ ಅಂಕಿ 5, 5ರಿಂದ ಭಾಗಿಸೋಣ.
ಐದು ಒಂದಲೇ ಐದು, ಇಲ್ಲಿ ಆರರಲ್ಲಿ ಐದನ್ನು ತೆಗೆದಾಗ ಒಂದು ಉಳಿತು 12. ಇಲ್ಲಿ ಐದೆರಡಲೆ ಹತ್ತು, ಹನ್ನೆರಡರಲ್ಲಿ ಹತ್ತನ್ನು ತೆಗೆದಾಗ ಇಲ್ಲಿ ಎರಡು ಉಳಿಯಿತು 25. ಐದು ಗುಣಿಸು ಐದು 25. ಮತ್ತು ನಾವು ಐದರಿಂದಲೇ ಭಾಗಿಸೋಣ. ಇಲ್ಲಿ 12, ಐದೆರಡಲೆ ಹತ್ತು, ಇಲ್ಲಿ ಎರಡು ಉಳಿತು 25, ಐದೈದಲೇ 25. ಮತ್ತು ನಾವು ಐದರಿಂದ ಭಾಗಿಸಬಹುದು. 25 ಎಂದರೆ ಐದು ಗುಣಿಸು ಐದು 25, ಐದು ಗುಣಿಸು ಒಂದು ಐದಾಗಿದೆ. ಇವು ಅವಿಭಾಜ್ಯ ಅಪವರ್ತನಗಳು. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದಾಗ ಈ ಎಲ್ಲ ಅಪವರ್ತನಗಳನ್ನು ಗುಣಿಸಿಡೋಣ. 2 ಗುಣಿಸು 2 ಗುಣಿಸು 2 ಗುಣಿಸು 2, 5 ಗುಣಿಸು 5 ಗುಣಿಸು 5 ಗುಣಿಸು 5. ಇವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿವೆ. ಪ್ರಶ್ನೆ ನಂಬರ್ 6, ಸಂಖ್ಯೆ 1729ರ ಎಲ್ಲ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ ಮತ್ತು ಅವುಗಳನ್ನು ಆರೋಹಣ ಕ್ರಮದಲ್ಲಿ ಬರೆಯಿರಿ. ಈಗ ಎರಡು ಅನುಕ್ರಮ ಅವಿಭಾಜ್ಯ ಅಪವರ್ತನಗಳ ನಡುವೆ ಯಾವುದಾದರೂ ಸಂಬಂಧವಿದ್ದರೆ ತಿಳಿಸಿ ಎಂದು ಹೇಳಿದ್ದಾರೆ. ಅವಿಭಾಜ್ಯ ಅಪವರ್ತನ ವಿಧಾನ 1729ನ್ನು ನಾವು ಅಪವರ್ತಿಸೋಣ. ಈಗ 9 ಇದು ಬೆಸ ಸಂಖ್ಯೆ, 2 4 ಈ ರೀತಿಯ ಸಂಖ್ಯೆಯಲ್ಲಿ ಇದು ಭಾಗ ಹೋಗುವುದಿಲ್ಲ. ಆದ್ದರಿಂದ ನಾವು 7ರ ಮಗ್ಗಿಯನ್ನು ತೆಗೆದುಕೊಂಡಿದ್ದೇವೆ. ಮೊದಲನೇ ಎರಡು ಅಂಕಿಗಳನ್ನು ನೋಡಿದಾಗ ಇದು 17. ಆದ್ದರಿಂದ ಏಳ ಎರಡಲೆ ಹದಿನಾಲ್ಕು, ಹದಿನಾಲ್ಕು ಎಂದರೆ ಹದಿನೇಳರಲ್ಲಿ ಹದಿನಾಲ್ಕನ್ನು ತೆಗೆದಾಗ 3 ಉಳಿಯಿತು. ಇಲ್ಲಿ 32, ಏಳು ನಾಲ್ಕಲೆ 28, 28 ಎಂದರೆ 32ರಲ್ಲಿ 28ನ್ನು ಕಳೆದಾಗ ಇಲ್ಲಿ 4 ಉಳಿಯಿತು, 49 ಆಯಿತು. ಏಳು ಏಳಲೆ 49. ಈಗ ನಂತರ 7ರಿಂದ ಅಥವಾ 8, 9, 10 ಈ ಯಾವ ಮಗ್ಗಿಯಿಂದಲೂ 247 ಭಾಗ ಹೋಗುವುದಿಲ್ಲ. ಭಾಗ ಹೋಗುವಂತಹ ಮಗ್ಗಿ 13. 13ರಲ್ಲಿ ಈಗ ಮೊದಲನೇ ಎರಡು ಸಂಖ್ಯೆಯನ್ನು ನಾವು ತೆಗೆದುಕೊಳ್ಳೋಣ. 13 ಒಂದಲೇ 13. ಈಗ 24ರಲ್ಲಿ 13ನ್ನು ತೆಗೆದಿದ್ದೇವೆ. 24ರಲ್ಲಿ 13ನ್ನು ತೆಗೆದಾಗ ನಮಗೆ 11 ಉಳಿಯಿತು. 11 ಎಂದರೆ ಇಲ್ಲಿ ಈಗ 117 ಆಯಿತು. 117 ಆಯಿತು. 13 ಒಂಬತ್ತಲೆ 117. ಆದ್ದರಿಂದ ಇಲ್ಲಿ 19 ಬಂತು. ಈಗ 19 ಯಾವುದೇ ಮಗ್ಗಿಯಲ್ಲಿ ಭಾಗಿಸುವುದಿಲ್ಲ. ಆದ್ದರಿಂದ ನಾವು 19ನ್ನೇ ತೆಗೆದುಕೊಳ್ಳೋಣ. 19 ಗುಣಿಸು 1 19. ಆದ್ದರಿಂದ ಈಗ ಅಪವರ್ತನಗಳು 7, 13, 19 ಆಗಿವೆ. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದಾಗ 1729 ಈಕ್ವಲ್ಸ್ ಟು 7 ಗುಣಿಸು 13 ಗುಣಿಸು 19. ಇದನ್ನು ಆರೋಹಣ ಕ್ರಮದಲ್ಲಿ, ಆರೋಹಣ ಕ್ರಮ ಎಂದರೆ ಏರಿಕೆ ಕ್ರಮ ಎಂದು ಅರ್ಥ.
ಏರಿಕೆ ಕ್ರಮದಲ್ಲಿ ಬರೆದಾಗ 7, 13, 19, ಅಂದರೆ ಸಣ್ಣ ಸಂಖ್ಯೆಯಿಂದ ನಾವು ದೊಡ್ಡ ಸಂಖ್ಯೆಯವರೆಗೆ ಬರೆಯಬೇಕು. ಈಗ ಎರಡು ಅನುಕ್ರಮ ಅವಿಭಾಜ್ಯ ಅಪವರ್ತನಗಳ ನಡುವೆ ಇರುವ ಸಂಬಂಧ ಎಂದರೆ ನಾವು ಕಳೆಯೋಣ 13ರಲ್ಲಿ 7ನ್ನು ಮತ್ತು 19ರಲ್ಲಿ 13ನ್ನು ಕಳೆಯೋಣ. 13ರಲ್ಲಿ 7ನ್ನು ಕಳೆದಾಗಲೂ ನಮಗೆ 6 ಬಂದಿದೆ, 19ರಲ್ಲಿ 13ನ್ನು ಕಳೆದಾಗಲೂ 6 ಬಂದಿದೆ. ಆದ್ದರಿಂದ ಇವುಗಳ ನಡುವೆ ಇರುವ ಸಂಬಂಧ 6. ಪ್ರಶ್ನೆ ನಂಬರ್ 7, ಮೂರು ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ 6ರಿಂದ ಭಾಗವಾಗುತ್ತದೆ. ಈ ಹೇಳಿಕೆಯನ್ನು ಕೆಲವು ಉದಾಹರಣೆಗಳ ಸಹಾಯದಿಂದ ದೃಢಪಡಿಸಿ. ಈಗ ನಾವು ಕೆಲವು ಉದಾಹರಣೆಗಳಿಂದ ಈ ಹೇಳಿಕೆಯನ್ನು ದೃಢಪಡಿಸೋಣ. ಈಗ ನಾವು ಮೂರು ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳನ್ನು ತೆಗೆದುಕೊಳ್ಳಬೇಕು. 2, 3, 4 ಇವು ಅನುಕ್ರಮವಾಗಿವೆ. ಈ ಸಂಖ್ಯೆಯನ್ನು ಬಿಟ್ಟು ಬೇರೆ ಸಂಖ್ಯೆಯನ್ನು ಬೇಕಾದರೂ ತೆಗೆದುಕೊಳ್ಳಬಹುದು. 5, 6, 7, 8, 9, 10 ಈ ರೀತಿ ಅನುಕ್ರಮವಾಗಿರುವಂತಹ ಸಂಖ್ಯೆಯನ್ನು ನಾವು ಇಲ್ಲಿ ತೆಗೆದುಕೊಳ್ಳಬೇಕು. ನಾವು ಇಲ್ಲಿ ತೆಗೆದುಕೊಂಡಿರುವಂತಹ ಉದಾಹರಣೆ 2 ಗುಣಿಸು 3 ಗುಣಿಸು 4 ಇವು ಅನುಕ್ರಮವಾಗಿವೆ. ಇವನ್ನು ಗುಣಿಸಿದಾಗ 2 ಗುಣಿಸು 3 6, 6 ಗುಣಿಸು 4 24. ಈ 24 6ರಿಂದ ಭಾಗವಾಗುತ್ತದೆಯೇ ಇಲ್ಲವೇ ಎಂದು ನಾವು ನೋಡಬೇಕು. ಇಲ್ಲಿ 24ನ್ನು ನಾವು 6ರಿಂದ ಭಾಗಿಸಿದಾಗ 6 4 24, ಭಾಗಲಬ್ಧ 4 ಬಂದಿದೆ. ಅಂದರೆ ಈ ಮೂರು ಅನುಕ್ರಮ ಸಂಖ್ಯೆಗಳ ಗುಣಲಬ್ಧವು 6ರಿಂದ ಭಾಗವಾಗುತ್ತಿದೆ. ಇದು ಮೊದಲನೇ ಉದಾಹರಣೆ. ಎರಡನೇ ಉದಾಹರಣೆ, ಮತ್ತೊಂದು ಮೂರು ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳನ್ನು ತೆಗೆದುಕೊಳ್ಳೋಣ. 9, 10, 11. ಈ ಮೂರು ಅಂಕಿಗಳನ್ನು ಗುಣಿಸಿದಾಗ ನಮಗೆ 990 ಬಂತು. 990ನ್ನು ನಾವು 6ರಿಂದ ಭಾಗಿಸಿದ್ದೇವೆ. ಭಾಗಲಬ್ಧ 165 ಆಗಿದೆ. ಈ ಮೂರು ಅಂಕಿಗಳ ಗುಣಲಬ್ಧವೂ ಕೂಡ 6ರಿಂದ ಭಾಗವಾಗುತ್ತಿದೆ. ಆದ್ದರಿಂದ ಅವರು ಹೇಳಿರುವಂತಹ ಸಂಖ್ಯೆಯನ್ನು ನಾವು ದೃಢೀಕರಿಸಿದ್ದೇವೆ. ಹೌದು, ಮೂರು ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ 6ರಿಂದ ಭಾಗವಾಗುತ್ತದೆ. ಪ್ರಶ್ನೆ ನಂಬರ್ 8, ಎರಡು ಅನುಕ್ರಮ ಬೆಸ ಸಂಖ್ಯೆಗಳ ಮೊತ್ತವು 4ರಿಂದ ಭಾಗವಾಗುವುದು. ಈ ಹೇಳಿಕೆಯನ್ನು ಕೆಲವು ಉದಾಹರಣೆಗಳ ಮೂಲಕ ದೃಢೀಪಡಿಸಿ. ಇಲ್ಲಿ ನಾವು ಎರಡು ಅನುಕ್ರಮ ಬೆಸ ಸಂಖ್ಯೆಗಳು, ಅನುಕ್ರಮ ಬೆಸ ಸಂಖ್ಯೆಗಳು ಎಂದರೆ 1 3 ಅಥವಾ 3 5, 5 7 ಈ ರೀತಿ ಅನುಕ್ರಮವಾಗಿರುವಂತಹ ಬೆಸ ಸಂಖ್ಯೆಗಳನ್ನು ನಾವು ತೆಗೆದುಕೊಂಡು ಅದರ ಮೊತ್ತವು 4ರಿಂದ ಭಾಗವಾಗುತ್ತದೆಯೇ ಇಲ್ಲವೇ ಎಂದು ನೋಡಬೇಕು. ಅನುಕ್ರಮ ಬೆಸ ಸಂಖ್ಯೆಗಳು ಉದಾಹರಣೆ, ಮೊದಲನೇ ಉದಾಹರಣೆಯಲ್ಲಿ ನಾವು 3 ಮತ್ತು 5ನ್ನು ತೆಗೆದುಕೊಂಡಿದ್ದೇವೆ. ಇವು ಅನುಕ್ರಮ ಬೆಸ ಸಂಖ್ಯೆಗಳಾಗಿವೆ. ಅಂದರೆ 3ರ ನಂತರದ ಬೆಸ ಸಂಖ್ಯೆ 5. ಈಗ 3 + 5 ಮೊತ್ತವನ್ನು ಮಾಡಿದಾಗ ಮೊತ್ತ 8 ಬಂತು. ಈ 8 4ರಿಂದ ಭಾಗವಾಗುತ್ತದೆಯೇ ಇಲ್ಲವೇ ಎಂದು ನೋಡಬೇಕು. 8 4ರಿಂದ ಭಾಗವಾಗುತ್ತದೆ. ನಾಲ್ಕೆರಡಲೆ 8. ಆದ್ದರಿಂದ ಇಲ್ಲಿ ಭಾಗಲಬ್ಧ 2. ಉದಾಹರಣೆ 2, 15 ಮತ್ತು 17 ಇವು ಕೂಡ ಅನುಕ್ರಮ ಬೆಸ ಸಂಖ್ಯೆಗಳು. ಈ ಎರಡನ್ನು ಕೂಡಿಸಿದಾಗ 32 ಬಂತು. ಈ 32 ಕೂಡ 4ರಿಂದ ಭಾಗವಾಗುತ್ತದೆ. ಭಾಗಲಬ್ಧ 8, ನಾಲ್ಕೆಂಟ್ಲೆ 32. ನಂತರ ಉದಾಹರಣೆ 3, 19 ಮತ್ತು 21 ಇವೆರಡನ್ನು ಕೂಡಿಸಿದಾಗ 40 ಬಂತು. 40 ಕೂಡ 4ರಿಂದ ಭಾಗವಾಗುತ್ತದೆ. ನಾಲ್ಕು ಹತ್ತಲೆ 40. ಆದ್ದರಿಂದ ಹೌದು, 2 ಅನುಕ್ರಮ ಬೆಸ ಸಂಖ್ಯೆಗಳ ಮೊತ್ತವು 4ರಿಂದ ಭಾಗವಾಗುತ್ತದೆ. ಪ್ರಶ್ನೆ ನಂಬರ್ 9, ಮುಂದಿನ ಯಾವ ಜೋಡಣೆಗಳಲ್ಲಿ ಅವಿಭಾಜ್ಯ ಅಪವರ್ತಿಸುವಿಕೆ ಮಾಡಲಾಗಿದೆ? ಎ 24 ಈಕ್ವಲ್ಸ್ ಟು 2 ಗುಣಿಸು 3 ಗುಣಿಸು 4, ಇಲ್ಲಿ ಅವಿಭಾಜ್ಯ ಅಪವರ್ತಿಸುವಿಕೆ ಮಾಡಲಾಗಿಲ್ಲ. ಬಿ 56 ಈಕ್ವಲ್ಸ್ ಟು 7 ಗುಣಿಸು 2 ಗುಣಿಸು 2 ಗುಣಿಸು 2, ಇಲ್ಲಿ ಅವಿಭಾಜ್ಯ ಅಪವರ್ತಿಸುವಿಕೆ ಮಾಡಲಾಗಿದೆ. ಸಿ 70 ಈಕ್ವಲ್ಸ್ ಟು 2 ಗುಣಿಸು 5 ಗುಣಿಸು 7, ಇಲ್ಲಿಯೂ ಕೂಡ ಅವಿಭಾಜ್ಯ ಅಪವರ್ತಿಸುವಿಕೆ ಮಾಡಲಾಗಿದೆ. ಡಿ ಪ್ರಶ್ನೆ 54 ಈಕ್ವಲ್ಸ್ ಟು 2 ಗುಣಿಸು 3 ಗುಣಿಸು 9, ಇಲ್ಲಿ ಮಾಡಲಾಗಿಲ್ಲ. 10ನೇ ಪ್ರಶ್ನೆ, ಸಂಖ್ಯೆ 25,110 45ರಿಂದ ಭಾಗವಾಗುತ್ತದೆಯೇ ಎಂದು ನಿಶ್ಚಯಿಸಿ. ಇಲ್ಲಿ ಒಂದು ಸುಳಿವನ್ನು ಅವರು ಕೊಟ್ಟಿದ್ದಾರೆ. 5 ಮತ್ತು 9 ಸಹ ಅವಿಭಾಜ್ಯಗಳು. 5 ಮತ್ತು 9ರಿಂದ ಆ ಸಂಖ್ಯೆಯ ಭಾಗವಾಗುವಿಕೆಯನ್ನು ಪರೀಕ್ಷಿಸಿ. ಆದ್ದರಿಂದ ನಾವು ಇಲ್ಲಿ ಈ 25,110 5ರಿಂದ ಮತ್ತು 9ರಿಂದ ಭಾಗವಾಗುತ್ತದೆಯೇ ಎಂದು ಪರೀಕ್ಷಿಸೋಣ. 5ರಿಂದ ಮತ್ತು 9ರಿಂದ ಭಾಗವಾಯಿತು ಎಂದರೆ ಆ ಸಂಖ್ಯೆ 9 ಗುಣಿಸು 5 ಅಂದರೆ 45ರಿಂದಲೂ ಕೂಡ ಭಾಗವಾಗುತ್ತದೆ. 25,110 ಇಲ್ಲಿ ಕೊನೆಯ ಸಂಖ್ಯೆ 0 ಆಗಿರುವುದರಿಂದ ಈ ಸಂಖ್ಯೆ 5ರಿಂದ ಭಾಗವಾಗುತ್ತದೆ. ಏಕೆಂದರೆ ಬಿಡಿ ಸ್ಥಾನದಲ್ಲಿ 0 ಅಥವಾ 5ನ್ನು ಹೊಂದಿರುವಂತಹ ಎಲ್ಲ ಸಂಖ್ಯೆಗಳು 5ರಿಂದ ಭಾಗವಾಗುತ್ತದೆ. ಮತ್ತು ಈ ಎಲ್ಲ ಸಂಖ್ಯೆಯನ್ನು ಕೂಡಿಸಿದಾಗ 2 ಪ್ಲಸ್ 5 ಪ್ಲಸ್ 1 ಪ್ಲಸ್ 1 ಪ್ಲಸ್ 0 ಈ ಎಲ್ಲ ಸಂಖ್ಯೆಯನ್ನು ಕೂಡಿಸಿದಾಗ ನಮಗೆ 9 ಬಂತು. ಇವುಗಳ ಮೊತ್ತ 9 ಬಂದಿದ್ದರಿಂದ ಈ ಸಂಖ್ಯೆ 9ರಿಂದಲೂ ಕೂಡ ಭಾಗವಾಗುತ್ತದೆ. ಆದ್ದರಿಂದ 5ರಿಂದಲೂ ಮತ್ತು 9ರಿಂದಲೂ ಈ ಎರಡು ಅಂಕಿಗಳಿಂದ ಇದು ಭಾಗವಾಗುವುದರಿಂದ 9 ಗುಣಿಸು 5 ಎಂದರೆ 45. 25,110 ಇದು 45ರಿಂದಲೂ ಕೂಡ ಭಾಗವಾಗುತ್ತದೆ. ಪ್ರಶ್ನೆ ನಂಬರ್ 11, ಸಂಖ್ಯೆ 18 2 ಮತ್ತು 3 ಇವೆರಡೂ ಸಂಖ್ಯೆಗಳಿಂದಲೂ ಭಾಗವಾಗುತ್ತದೆ. ಅದು 2 ಗುಣಿಸು 3ರಿಂದಲೂ ಭಾಗವಾಗುತ್ತದೆ. ಹಾಗೆಯೇ ಒಂದು ಸಂಖ್ಯೆಯು 4 ಮತ್ತು 6 ಎರಡೂ ಸಂಖ್ಯೆಗಳಿಂದಲೂ ಭಾಗವಾಗುತ್ತದೆ. ಆ ಸಂಖ್ಯೆ 4 ಗುಣಿಸು 6 ಈಕ್ವಲ್ಸ್ ಟು 24ರಿಂದಲೂ ಭಾಗವಾಗುವುದು ಎಂದು ಹೇಳಲು ಸಾಧ್ಯವೇ? ಇಲ್ಲದಿದ್ದರೆ ನಿಮ್ಮ ಉತ್ತರವನ್ನು ದೃಢಪಡಿಸಲು ಒಂದು ಉದಾಹರಣೆಯನ್ನು ಕೊಡಿ.
ಇದು ಇಲ್ಲ, ಏಕೆಂದರೆ 12 ಮತ್ತು 36ನ್ನು 4 ಮತ್ತು 6ರಿಂದ ಎರಡರಿಂದಲೂ ಭಾಗಿಸಬಹುದು. ಆದರೆ 4 ಗುಣಿಸು 6 24ರಿಂದ ಭಾಗಿಸಲು ಸಾಧ್ಯವಿಲ್ಲ. ಪ್ರಶ್ನೆ 12. ನಾನು 4 ಭಿನ್ನ ಅವಿಭಾಜ್ಯ ಅಪವರ್ತನಗಳಿರುವ ಅತ್ಯಂತ ಚಿಕ್ಕ ಸಂಖ್ಯೆಯಾಗಿದ್ದೇನೆ. ನಾನು ಯಾರು ಎಂಬುದನ್ನು ಕಂಡುಹಿಡಿಯಿರಿ. ಇಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ಅಪವರ್ತನಗಳಾಗಿವೆ. ಅಂದರೆ ಅತ್ಯಂತ ಚಿಕ್ಕ ಅಪವರ್ತನಗಳು 2, 3, 5 ಮತ್ತು 7. ಇವುಗಳ ಗುಣಲಬ್ಧವೇ ಆ ಸಂಖ್ಯೆಯಾಗಿದೆ. 4 ಚಿಕ್ಕ ಅವಿಭಾಜ್ಯ ಸಂಖ್ಯೆಗಳು 2, 3, 5 ಮತ್ತು 7. ಇವುಗಳ ಗುಣಲಬ್ಧ ಮಾಡೋಣ. ಆದ್ದರಿಂದ ಆ ಸಂಖ್ಯೆ 2 ಗುಣಿಸು 3 ಗುಣಿಸು 5 ಗುಣಿಸು 7, 2 ಗುಣಿಸು 3 6, 6 ಗುಣಿಸು 5 30, 30 ಗುಣಿಸು 7 210. ಆದ್ದರಿಂದ ಆ ಸಂಖ್ಯೆ 210ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 3.5ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 3.6ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.